ಅದು ಪಕ್ಷ ಮಾಡ್ಬೇಕು, ಅದು ನಾವಲ್ಲ. ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ, ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ, ಎಲ್ಲರೂ ಅದಕ್ಕೂ ಬದ್ಧರಾಗಿರಬೇಕು.
ತಾವು ಹೇಳ್ತಾ ಇದ್ದೀರಿ, ನೋಡೋಣ ಮುಂದೆ ಬಂದರೆ, ಅವಧಿ ಮುಂದೆ ಬಂದರೆ ನಾನು CM ಆದ್ರೆ ಆಗ್ಬೋದು ಅಂತ. ಯಾಕಂದರೆ ಈಗ DK ಅವರು ರೇಸ್ನಲ್ಲಿ ಬರ್ತಾ ಇದ್ದಾರೆ ಮತ್ತೆ ನೆಕ್ಸ್ಟ್.
ಆಲ್ರೆಡಿ ಇದ್ದಾರೆ ಅವರು, ಬರ್ತಾ ಇಲ್ಲ, ಆಲ್ರೆಡಿ ರೇಸ್ನಲ್ಲಿ ಇದ್ದಾರೆ ಅವರು, ಮುಂಚೆನೇ ಇಲ್ಲಿದ್ದಾರೆ, ಅದೇನು ಪ್ರಶ್ನೆ ಇಲ್ಲ DK Shivakumar ಅವರು. ಸೊ ನೀವೆಲ್ಲ ಕೇಳೋದಕ್ಕೂ ಸಮಯ ಕಾಯಬೇಕು, ವರಿಷ್ಠರು ಅಂತಿಮ ತೀರ್ಮಾನ ಮಾಡಬೇಕು. ಅವಾಗ ಇದಕ್ಕೆಲ್ಲ ಪರಿಹಾರ, ನೀವು ಹೇಳಿ ಎಲ್ಲ ಪ್ರಶ್ನೆಗೆ ಪರಿಹಾರ ಸಿಗದಿದ್ರೆ ಅಲ್ಲಿ ಮಟ್ಟ ಕಾದು ನೋಡೋಣ.
ಗ್ಯಾರಂಟಿಗಳ ಬಗ್ಗೆ ಜಾರ್ಜ್ ಅವರು ಹೇಳ್ತಾರೆ, ಇದೇನು ಪೇಮೆಂಟ್ ಎಲ್ಲ ಕೊಡಲಿಕ್ಕೆ, ಸಂಬಳ ಎಲ್ಲ ಕೊಡಲಿಕ್ಕೆ ಅದನ್ನ ಬೇಕಾದ ಹಾಕ್ಬೋದು ನಾವು.
ಅದು ತಡ ಆಗಿದ್ದಕ್ಕೂ ಅದೆಲ್ಲ ಪ್ರಶ್ನೆ ಬಂತು. ಸರ್ಕಾರದಲ್ಲಿ ಅದು ಹೇಳ್ದಂಗೆ ನಿರ್ದಿಷ್ಟವಾಗಿ ಈಗ ಕೊಡಬೇಕಂತ ಇರೋಲ್ಲ. ಒಂದ್ಸಲ 2 ತಿಂಗಳು ಕೂಡಿಸ್ಕೊಡ್ತಾರೆ, 3 ತಿಂಗಳು ಕೂಡಿಸ್ಕೊಡ್ತಾರೆ, ಆದರೆ ಕೊಡ್ತಾಯಿದ್ದೀವಿ. ನಾವು ಎಲ್ಲಿ ಕೂಡ ನಿಲ್ಲಿಸಿಲ್ಲ ಗ್ಯಾರಂಟಿ. ಸರ್ಕಾರದಾಗ ವಿಳಂಬ ಆಗೋದು ಸ್ವಾಭಾವಿಕ, ಅದೇನು ಸರ್ಕಾರ ಅಂದರೆ ಸಮುದ್ರ ಇದ್ದಾಗೆ ಇವತ್ತಂತ ಸ್ಪೆಸಿಫಿಕ್ಕಾಗಿ ಮಾಡಲಿಕ್ಕಾಗಲ್ಲ, ಕೊಡ್ತಾರೆ. ಈಗಾಗಲೇ 2 ತಿಂಗಳಿಗೊಮ್ಮೆ ಕೂಡಿಸ್ಕೊಡ್ತಾ ಇದೀವಿ ನಾವು.
ನಮ್ಮ ಇಲಾಖೆ ಸೇರಿದಂತೆ ಬೇರೆ ಬೇರೆ ಇಲಾಖೆಯಲ್ಲಿ ಸಾಕಷ್ಟು ಬಿಲ್ಗಳು ಬಾಕಿ ಇದೆ.
ಇದೆ ರೀ, ಯಾಕಿದೆ ಅಂತ ನೀವು ಪ್ರಶ್ನೆ ಮಾಡಬೇಕಲ್ಲ. ಈ BJP ಅವ್ರು ಮಾಡಿಟ್ಟಿದ್ದ ನಾವು ಬಿಲ್ ಕೊಡಬೇಕಾಗಿದೆ. ಸೊ ಅವರು ಬಜೆಟ್ ಸಪೋರ್ಟ್ ಇಲ್ಲದೆ ಸುಮಾರು ಕೆಲಸ ಮಾಡಿದ್ದಾರೆ, ಅದನ್ನು ನಾವು ಬಿಲ್ ನಾವು ಕೊಡ್ತಾ ಇದ್ದೀವಿ. ಹೀಗಾಗಿ ವಿಳಂಬ ಆಗ್ತಾಯಿದೆ ಅಷ್ಟೆ. ಓಕೆ.
Yes sir.